ದಿನದ ಒಂದು ವಿಷಯ ಹಟ್ಟಿಯಂಗಡಿ ನಾರಾಯಣರಾವ್ರವರ ಪರಿಚಯವನ್ನ ಮಾಡ್ತಾ ಇದ್ದೀನಿ. ಹಟ್ಟಿಯಂಗಡಿ ನಾರಾಯಣರಾವ್ ಅವರು 11 ಫೆಬ್ರವರಿ 1863ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿಯಲ್ಲಿ ಜನಿಸಿದರು. ಇವರು ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ವೃತ್ತಿಯನ್ನ ಆರಂಭಿಸ್ತಾರೆ. ಇಂಡಿಯನ್ ಸೋಷಿಯಲ್ ರಿಫಾರ್ಮರ್ ಮತ್ತು ಇಂಡಿಯನ್ ಸೆಕ್ರೆಟರ್, ಈಸ್ಟ್ ವೆಸ್ಟ್ ಪತ್ರಿಕೆಗಳಲ್ಲಿ ಕೂಡ ಇವರು ಸಂಪಾದಕರಾಗಿ ಕಾರ್ಯವನ್ನ ನಿರ್ವಹಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಕರ್ನಾಟಕದ ಪರಿಷತ್ ಪತ್ರಿಕೆ, ಶ್ರೀಕೃಷ್ಣ ಸೂಕ್ತಿ, ವಾಗ್ಭೂಷಣ ಪತ್ರಿಕೆಗಳಲ್ಲೂ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಕೆಲವು ಕವನಗಳನ್ನ ಪ್ರಕಟಿಸಿದರೆ ಅದರಲ್ಲಿ ಮಹತ್ವವಾದಂತಹವುಗಳನ್ನ ನಾವು ನೋಡೋದಾದ್ರೆ, ಹೊಸಗನ್ನಡದ ಆರಂಭ ಕಾಲದ ಅನುವಾದಕರು ಅಂತ ನಾವು ಇವ್ರನ್ನ ಕರಿತೀವಿ. ಹೊಸಗನ್ನಡದ ಆರಂಭ ಕಾಲದ ಅನುವಾದಕರು, ಹೊಸಗನ್ನಡದ ಅರುಣೋದಯ ಕಾಲದ ಆಂಗ್ಲ ಕವನಗಳನ್ನ ಕನ್ನಡಕ್ಕೆ ಅನುವಾದಿಸಿದಂಥವ್ರು. BM Shri ಅವರಿಗಿಂತಲೂ ಮೊದಲು ಆಂಗ್ಲ ಕವನಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿದವರು ಯಾರು ಅಂದ್ರೆ ಹಟ್ಟಿಯಂಗಡಿ ನಾರಾಯಣರಾವ್ ಅವರು. ಇವರ ಕೃತಿಗಳು ಆಂಗ್ಲ ಕವಿತಾವಳಿ, ಕನ್ನಡ ಕವಿತೆಯ ಭವಿತವ್ಯ, ಪ್ರಸಿದ್ಧ ಹಿಂದೂ ದೇಶದ ಸ್ತ್ರೀಯರು, ಇಂಗ್ಲಿಷ್ ಕನ್ನಡ ನಿಘಂಟು, ಕನ್ನಡ ಕಥಾನಕ, ಬ್ರಹ್ಮಗೀತ, 43 ಹಾಡುಗಳು ಅಂತ ಹೇಳಿ ಇವರು ಕೃತಿಗಳನ್ನ ರಚಿಸಿದ್ದಾರೆ. ಈ ಅನುವಾದವನ್ನ ನೋಡೋದಾದ್ರೆ ಹಟ್ಟಿಯಂಗಡಿ ನಾರಾಯಣರಾವ್ ಮತ್ತು ಗೋವಿಂದರಾಜ್ ಅಯ್ಯಂಗರ್ ಅವರು ಸೇರಿ ಗ್ರೇ ಕವಿಯ Elegy Written in a Country Churchyard ಅನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇವರು ಗಾಯತ್ರಿ ಮಂತ್ರ, ಭಜನೆ ಪದಗಳನ್ನು ಕೂಡ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಆಂಗ್ಲ ಕವಿತಾವಳಿಯ ಕನ್ನಡಕ್ಕೆ ಅನುವಾದ ಮಾಡಿದ ಒಂದು ಕವನ ಸಂಕಲನ ಹಟ್ಟಿಯಂಗಡಿ ನಾರಾಯಣರಾವ್ ಅವ್ರದ್ದು. ಇದು 1919ರಲ್ಲಿ ಇವರು ಪ್ರಕಟ ಮಾಡ್ತಾರೆ. ಈ ಕೃತಿಯನ್ನ ಕಾವ್ಯಪ್ರಿಯ ತರುಣರಿಗೆ ಸಮರ್ಪಿಸಿದ್ದಾರೆ. ಶ್ರೀ ಅವರ ಇಂಗ್ಲಿಷ್ ಗೀತೆಗಳು ಪ್ರಕಟವಾಗುವ ಮೊದಲೇ ಈ ಅನುವಾದವು ಪ್ರಕಟವಾಗಿತ್ತು. ಆಂಗ್ಲ ಕವಿತಾವಳಿಯ ಸಂಕಲನದಲ್ಲಿ 16 ಕವನಗಳಿವೆ. ಪಂಡಿತಾರಾಧ್ಯರು 1985ರಲ್ಲಿ ಆಂಗ್ಲ ಕವಿತಾವಳಿ ಸಂಕಲನವನ್ನ ಸಂಪಾದಿಸಿ ಪ್ರಕಟಿಸ್ತಾರೆ. ಇಲ್ಲಿರುವಂತ ಕವನಗಳನ್ನ ನಾವು ನೋಡೋದಾದ್ರೆ ಮಿಲ್ಟನ್ ಕವಿಯ ಅನುವಾದ, ಮತ್ತೆ ಸರ್ ಹೆನ್ರಿ ವಾಟ್ಸನ್ ಕವಿಯ ಒಂದು ಅನುವಾದ ಇದೆ. James Thomson, William Collins, Thomas Gray, Jane Taylor, P.B. Shelley, John Keats, Wordsworth, Longfellow, Whittier ಮತ್ತೆ ಇಮರ್ಸನ್ ಇವು ಇವರ ಕವಿಗಳ ಒಂದು ಅನುವಾದಗಳಾಗಿದ್ದಾವೆ. ಈ ಹಟ್ಟಿಯಂಗಡಿ ನಾರಾಯಣರಾವ್ ಅವರ ಆಂಗ್ಲ ಕವಿತಾವಳಿಯಲ್ಲಿ ಈ ಒಂದು ಕವಿಗಳ ಇಂಗ್ಲಿಷ್ ಗೀತೆಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಕೊನೆಯಲ್ಲಿ ಕೊನೆಯ ಮಂಗಳ ಪದ್ಯ ಅಂತ ಹೇಳಿ ಹಟ್ಟಿಯಂಗಡಿ ನಾರಾಯಣರಾಯರವರು ಸ್ವತಂತ್ರ ರಚನೆಯನ್ನ ಬಳಸಿದ್ದಾರೆ.
ಇದು ಹಟ್ಟಿಯಂಗಡಿ ನಾರಾಯಣರಾವ್ ಅವರ ಪರಿಚಯ. ಆದ್ರೆ ಮತ್ತೊಬ್ಬ ಕವಿ ಶಾಂತ ಕವಿಯವರ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಶಾಂತ ಕವಿಗಳು 15 ಜನವರಿ 1856ರಲ್ಲಿ ಧಾರವಾಡ ಜಿಲ್ಲೆಯ ಸಂತೇನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ನಿಜವಾದ ಹೆಸರು ಸಕ್ಕರಿ ಬಾಳಾಚಾರ್ಯ ಅಂತ ಹೇಳಿ. ಇವರ ಪೂರ್ಣ ಹೆಸರನ್ನ ನಾವು ನೋಡೋದಾದ್ರೆ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅಂತ. ಇವರು ಉಪಾಧ್ಯಾಯರಾಗಿ, ಅಧ್ಯಾಪಕರಾಗಿ ಸುಮಾರು 40 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸ್ತಾರೆ. ಕನ್ನಡ ನಾಡು ನುಡಿಯ ಉಳಿವಿಗಾಗಿ ಅಪಾರವಾದ ಸೇವೆ ಸಲ್ಲಿಸಿದಂತ ಶಾಂತ ಕವಿಗಳು ಮಾರ್ಚ್ 16 1920ರಲ್ಲಿ ನಿಧನರಾಗ್ತಾರೆ. ನಾಟಕ ಮಂಡಳಿ 1887ರಲ್ಲಿ ಗದುಗಿನಲ್ಲಿ ಕೃತುಪುರ ವೀರನಾರಾಯಣ ಪ್ರಸಾದಿಕ ನಾಟಕ ಮಂಡಳಿಯನ್ನ ಇವರು ಆರಂಭಿಸ್ತಾರೆ. ಇವ್ರನ್ನ ಕರ್ನಾಟಕ ನಾಟಕ ಪ್ರಥಮ ಗುರು ಅಂತ ಹೇಳಿ, ಕರ್ನಾಟಕದ ನಾಟಕ ಪಿತಾಮಹ ಅಂತ ಹೇಳಿ ನಾವು ಶಾಂತ ಕವಿಗಳನ್ನ ಕರಿತೀವಿ. ಶಾಂತ ಕವಿಯನ್ನ ಕರ್ನಾಟಕದ ನಾಟಕ ಪಿತಾಮಹ ಅಂತ ಹೇಳಿ ಕರಿತೀವಿ. ಪ್ರಮುಖ ನಾಟಕಕಾರರನ್ನು ನೋಡೋದಾದ್ರೆ ನಾವು ಮೊತ್ತ ಮೊದಲು ಶಾಂತ ಕವಿಗಳು, ನಂತರ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಮತ್ತು ನಂಜನಗೂಡು ಶ್ರೀಕಂಠ ಶಾಸ್ತ್ರಿಗಳು ಕನ್ನಡದಲ್ಲಿ ಪೌರಾಣಿಕ ನಾಟಕಗಳನ್ನ ರಚಿಸಿದ ಅಗ್ರಗಣ್ಯರು ಇವ್ರು ಮೂರ್ ಜನ ಅಂತ ಹೇಳ್ಬೋದು. ಇವರ ಅಂಕಿತ ನಾಮ ಕುಲದೈವವಾದ ಶಾಂತೇಶನ ಹೆಸರಿನಲ್ಲಿ ಶಾಂತಕವಿ ಎನ್ನುವಂತಹ ಒಂದು ನಾಮವನ್ನೇ ಅವರು ಇಟ್ಕೊಳ್ತಾರೆ. ಅದೇ ಇವರ ಒಂದು ಕಾವ್ಯನಾಮ, ಅಂಕಿತ ನಾಮ. ಇವರು ಕನ್ನಡಾಭಿಮಾನ, ದೇಶಾಭಿಮಾನದ ಕವನವನ್ನ ರಚಿಸಿದ ಮೊದಲ ಹೊಸಗನ್ನಡದ ಕವಿ ಅಂತ ಹೇಳಲಾಗುತ್ತೆ. ಶಾಂತ ಕವಿಗಳು ತೀರ್ಕೊಂಡಾಗ ಬೇಂದ್ರೆ ಅವರು ಶಾಂತ ಕವಿಗಳ ವಿಶ್ರಾಂತಿ ಎನ್ನುವಂತ ಒಂದು ಕವನವನ್ನ ಬರೀತಾರೆ. ಇವರ ಸಾಹಿತ್ಯ ಕೃಷಿಯನ್ನ ನೋಡೋದಾದ್ರೆ ನಾಟಕ ಆನಂದ ಲಹರಿ, ಋತು ಸಂಹಾರ, ಪುಷ್ಪಬಾಣ ವಿಲಾಸ, ಮುಕುಂದ ದಾನಾಮೃತ, ಮೇಘದೂತ, ರಘುವಂಶ, ರಸಿಕ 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 ವಿಚಾರ, ವಿರಹ ತರಂಗ, ವಿಷಕಂಠ ಖಡ್ಗ ಇವು ಇವರ ಕವನ ಸಂಕಲನಗಳು. ನಾಟಕ ಆನಂದಲಹರಿ, ಋತು ಸಂಹಾರ, ಪುಷ್ಪಬಾಣ ವಿಲಾಸ, ಮುಕುಂದ ದಾನಾಮೃತ, ಮೇಘದೂತ, ರಘುವಂಶ, ರಸಿಕರ ರಸಿಕ ವಿಚಾರ, ವಿರಹ ತರಂಗ, ವಿಷಕಂಠ ಖಡ್ಗ ಅನ್ನುವಂಥವು. ಇನ್ನು ಇವರ ನಾಟಕ ಮತ್ತು ಕನ್ನಡ ದಾಸಯ್ಯ ಅನ್ನುವಂಥವು ಇವರ ಪ್ರಮುಖವಾದ ಕವನಗಳು. ಈ ಕನ್ನಡ ದಾಸಯ್ಯ ಅನ್ನುವಂಥ ಕವನ ಏನಪ್ಪಾ ಅಂದ್ರೆ 1919ರಲ್ಲಿ ಧಾರವಾಡ ಸಾಹಿತ್ಯ ಸಮ್ಮೇಳನದ ಹಣಕಾಸಿನ ನೆರವಿಗಾಗಿ ರಚಿಸಿದಂತ ಒಂದು ಕವನ ಇದು. ಬೇಡಲು ಕನ್ನಡ ದಾಸಯ್ಯ ಬಂದಾನೆ ನೀಡಿರುವ ತಡ ಮಾಡದೇನೆ ಅಂತ ಹೇಳಿ ಈ ಕವನವನ್ನ ರಚನೆ ಮಾಡಿದ್ದಾರೆ. ಕನ್ನಡದ ದಾಸಿಮಯ್ಯ ಅಂತ ಹೇಳಿ ತನ್ನನ್ನ ಕರ್ಕೊಂಡಂತವ್ರು ಶಾಂತ ಕವಿಗಳು. ರಕ್ಷಿಸು ಕರ್ನಾಟಕ ದೇವಿ, ಇದು ಮುಂಬೈ ಕರ್ನಾಟಕದ ನಾಡಗೀತೆ ಅಂತ ಹೆಸರುವಾಸಿಯಾಗಿರುತ್ತೆ. ಲಾವಣಿ, ನೀ ಯಾರಿಗೇಳತಿ ಓಲ ಒಡಿತಿ ಹಸನ ಮಾಡ್ತಿ, ಇದು ಶಾಂತ ಕವಿಗಳು ರಚಿಸಿದಂತ ಒಂದು ಲಾವಣಿ.
ಇವರ ಪ್ರಮುಖ ಸಾಲನ್ನು ನೋಡೋದಾದ್ರೆ, ಬೇಡಲು ಕನ್ನಡ ದಾಸಯ್ಯ ಬಂದಿಹನು ನೀಡಿರುವ ತಡ ಮಾಡದಲೆ ಅನ್ನೋದು, ಏಳು ಸಾಯಣ್ಣ ಕಟ್ಟು ಗ್ರಂಥವನ್ನೇಳು ಪಂಪಾ ಕ್ಷೇತ್ರಕ್ಕೆ ಗಾಳಿ ಗಂಟುಗಳೋದಿದೇತಕ್ಕೆ ಏಳು ಈ ಕ್ಷಣ ಮಾತ್ರಕ್ಕೆ ಅನ್ನೋದು. ಇವ್ರ ಸ್ವತಂತ್ರ ನಾಟಕಗಳು ಉಷಾಪರಣ, ಸಿರಿಯಾಳ ಸತ್ವ ಪರೀಕ್ಷೆ, ಸುಂದೋಪಸುಂದ ವಧೆ, ವತ್ಸಲಾಹರಣ, ಕೀಚಕ ವಧೆ, ಸುಧನ್ವ ವಧ, ಸೀತಾರಣ್ಯ ಪ್ರವೇಶ, ಚಂದ್ರಾವಳಿ ಚರಿತ್ರೆ, ಹರಿಶ್ಚಂದ್ರ ಸತ್ವ ಪರೀಕ್ಷೆ ಇವು ಇವರ ಸ್ವತಂತ್ರ ನಾಟಕಗಳು. ಇನ್ನು ಅನುವಾದಿತ ನಾಟಕಗಳು ಪಾರ್ವತಿ ಪರಿಣಯ, ಮೇಘದೂತ, ಶಕುಂತಲೋತ್ಪತ್ತಿ, ಗಿರಿಜಾ ಕಲ್ಯಾಣ, ಋತು ಸಂಹಾರ, ಮೃಚದಾಸ, ಕೃಷ್ಣ ರಾಧಿಕಾ ವಿಲಾಸ, ಗಾಲವ ಚಿತ್ರಸೇನೆ, ಜರಾಸಂಧವಧ, ನಾಗಾನಂದ, ನಾರದ ಕುಚೇಷ್ಟ, ಬೃಹಜ್ಜಂಬು ಚರಿತ್ರೆ, ಭುಜಂಗೋಪದೇಶ, ಮಯೂರಧ್ವಜ ಪ್ರತಾಪ, ರಾವಣವಧ, ದಾಸಪ್ಪ ನಾಯಕನ ಪಾರ್ಸು, ವಿಶ್ವಾಮಿತ್ರ ತಪೋಭಂಗ, ವ್ಯಭಿಚಾರಣಾರ್ಥ ಸಿಂಧು, ಸೀತಾ ಸ್ವಯಂವರ, ಅರಗರ್ವ ಪರಿಹಾರ ಇವು ಇವರ ಕೆಲವು ಇತರ ನಾಟಕಗಳು. ಉಷಾಪರಣ ಇದು ಶಾಂತಕವಿ ರಚಿಸಿದ ಮೊದಲ ನಾಟಕ. ಇದು ಸಂಗೀತ ಪ್ರಧಾನವಾದ ನಾಟಕ ಅಂತ ಹೇಳಲಾಗುತ್ತೆ. ಇನ್ನು ಚಂದ್ರಾವಳಿ ಕತೆ ಇದು ಭಾಗವತದಿಂದ ಆಯ್ದುಕೊಂಡ ಶ್ರೀಕೃಷ್ಣನ ಕಥಾವಸ್ತುವನ್ನ ಒಳಗೊಂಡಿದೆ. ಸೀತಾರಣ್ಯ ಪ್ರದೇಶ ಇದು ಉತ್ತರ ರಾಮಾಯಣದ ಕಥಾವಸ್ತುವನ್ನ ಒಳಗೊಂಡಿದೆ. ಇನ್ನು ಕೆಲವು ಹಾಸ್ಯ ಪ್ರಬಂಧಗಳನ್ನ ಕೂಡ ಬರೆದಿದ್ದಾರೆ. ಅಡ್ಡ ಕತೆಗಳ ಬುಕ್ಕ, ಅಲಾವಿ ಜಂಗು, ಬರಿಗಾಲರಸು, ವೇಶ್ಯವಾಟಿಕ ಸಂಚಾರ, ಶೃಂಗಾರ ವಚನ ಸಂಗ್ರಹ, ಶೃಂಗಾರ ಸಾಗರ, ಶ್ರೀಕೃಷ್ಣ ಮೋಹಿನಿ ದುಂದುಮೆ, ಕಾಳಸುರ ಸತ್ವದರ್ಶನ, ದಾಸಯ್ಯನ ಪದ್ಯಗಳು, ಕನ್ನಡಿಗರಿಗೆ ಸವಾಲುಗಳು. ಕೀರ್ತನೆಗಳು ಗಜೇಂದ್ರ ಮೋಕ್ಷ, ರಾವಣ ವೇದಾವತಿ, ಶ್ರೀಮತಿ ಸ್ವಯಂವರ, ಅರಿಮಿತ್ರೋಪಾಖ್ಯಾನ, ಶ್ರೀ ವಿದ್ಯಾರಣ್ಯ ಚರಿತ್ರ, ಮುಕುಂದ ನಾಮಾಮೃತ ಅನ್ನುವಂಥವು ಇವರ ಕೀರ್ತನೆಗಳು. ಇನ್ನು ದೇವರ ನಾಮವನ್ನ ಕೂಡ ರಚಿಸಿದ್ದಾರೆ. ಶಾಂತೇಶ ವಿಠಲ, ಶಾಂತ ವಿಠಲ ಅನ್ನುವಂತಹ ಅಂಕಿತದಲ್ಲಿ ದೇವರ ನಾಮವನ್ನ ರಚಿಸಿದ್ದಾರೆ. ಹೊಸ ಕವಿತೆಗಳು ಅನ್ನುವಂಥದ್ದು ಪುರಸ್ಕಾರ ನೋಡೋದಾದ್ರೆ 1881ರಲ್ಲಿ ಧಾರವಾಡದಲ್ಲಿ ಸಾರ್ವಜನಿಕ ಸಮಾರಂಭ ಏರ್ಪಡಿಸಿ ಶಾಂತ ಕವಿಗಳಿಗೆ ಗೌರವ ಸಲ್ಲಿಸಲಾಯಿತು. ಇವರು ಅಂಗಡಿಯಲ್ಲಿ ಶಿಕ್ಷಕರಾಗಿದ್ದಾಗ ಅಲ್ಲಿನ ಜನರು ಇವರಿಗೆ ಒಂದು ಮನೆ, 12 ಎಕರೆ ಭೂಮಿಯನ್ನು ಉಡುಗೊರೆಯಾಗಿ ನೀಡಿದ್ದರು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವಾಚನಾಲಯಕ್ಕೆ ಶಾಂತ ಕವಿಗಳ ಗೌರವಾರ್ಥವಾಗಿ ಶಾಂತೇಶ ವಾಚನಾಲಯ ಅಂತ ಹೆಸರನ್ನ ಇಡಲಾಗಿದೆ. ಇದಿಷ್ಟು ಶಾಂತ ಕವಿಗಳ ಒಂದು ಪರಿಚಯ. ಇವತ್ತಿನ ಒಂದು ತರಗತಿಯಲ್ಲಿ ಹಟ್ಟಿಯಂಗಡಿ ನಾರಾಯಣರಾವ್ ಮತ್ತು ಶಾಂತ ಕವಿಯವರ ಪರಿಚಯವನ್ನ ಮಾಡಿಕೊಟ್ಟಿದ್ದೀನಿ. ಮುಂದಿನ ಒಂದು ತರಗತಿಯಲ್ಲಿ ಇನ್ನ ಉಳಿದಂತಹ ಕವಿಗಳು ಯಾರಿದ್ದಾರೆ ಅವರ ಪರಿಚಯವನ್ನ ಮಾಡ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದ.